ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, RTI ಹಾಗೂ VEagle Eyes TV YouTuber. ನಾನೀಗ ಆನೇಕಲ್ ತಳಿ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ತೆಲಗರಳ್ಳಿ ಗ್ರಾಮದ ಗೇಟ್ ಹತ್ರ ಬಂದಿದ್ದೀನಿ. ಇಲ್ಲಿ ಒಂದು ಶ್ರೀ ಶಿರಡಿ ಸಾಯಿಬಾಬಾ, ಸದ್ಗುರು ಸಾಯಿಬಾಬಾ ದೇವಾಲಯ ಕಟ್ಟಿದ್ದಾರೆ. ಇದು ಅವರ ಒಂದು ಕನಸು, ಒಂದು 20-25 ವರ್ಷದ ಕನಸುಗಳಾಗಿತ್ತು. ಆ ಕನಸು ಇವತ್ತು ನನಸಾಗಿದೆ. ಇವತ್ತಿನ ದಿನ ಈ ಒಂದು ದೇವಸ್ಥಾನನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ, ದೇವಾಲಯನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ವಿಗ್ರಹನ ಅನೇಕ ಪೂಜೆ ಪುನಸ್ಕಾರ, ಹೋಮ ಹವನಗಳನ್ನು ಮಾಡಿ ಈ ಒಂದು ಅವರ ಕನಸುಗಳನ್ನು ನನಸು ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ, ಹೋಗಿ ಬರೋಣ. ಹಾಗೆ ಈ ಒಂದು ಆನೇಕಲ್ಲಿಂದ 3.5 ಕಿಲೋಮೀಟರ್ ಮಾತ್ರ ಇದೆ. ಇಲ್ಲಿ ಬಂದು ಎಲ್ಲ ಭಕ್ತಾದಿಗಳು ಈ ಒಂದು ದೇವಾಲಯವನ್ನು ನೋಡಿ ಅವರ ಆಸೆ ಆಕಾಂಕ್ಷೆಗಳನ್ನು ತೀರಿಸ್ಕೊಬೋದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ.
ಇಲ್ಲ.
ವಾನಾದಿ ಸುರಿಮಳೆ ಭೂಮಿಗಂತ ಆನಂದ ಅಡವಿಲೇನಂತ. ಕೊರವರ ಕುಣಿತ ತಾಳ ಜೈಕಾರ. ಮಲೆ ಮಲೆಯೂ ಮಾತಾಡಿ 77 ಮಲೆ ಜೊತೆಗೂಡಿ, ಮಲೆ ಮಲೆಯೂ ಮಾತಾಡಿ 77 ಮಲೆ ಜೊತೆಗೂಡಿ ಬೇಗ ತೆರೆಯುತ್ತೈತೆ ನಮ್ಮ ಕರೆಯುತ್ತೈತೆ ಗಂಗೆ ಹೊಳೆ ಹರಿದು ಅಲ್ಲಿ ಕೆಳಗೆ ಬರ್ತೈತೆ.
ಯಜಮಾನ್ರೆ, ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಂತ.
ಓಕೆ, ನೀವಿಲ್ಲಿ ಏನಾಗಿದ್ದೀರಾ?
ಇಲ್ಲಿ ನಾವೇ ಡೈರೆಕ್ಟ್ ಆಗಿ ಎಲ್ಲ ಇದು ಮಾಡ್ತಾ ಇರೋದು. ಯಾರು ನಮಗೆ ಹಿಂಭಾಗದಲ್ಲಿ ಯಾರು ಇಲ್ಲ, ಟ್ರಸ್ಟ್ ಏನ್ ಮಾಡಿಲ್ಲ.
ಓಕೆ.
ನಾವೇ ಸ್ವಂತ ನಿಂತ್ಕೊಂಡು ಮಾಡ್ತಾ ಇರೋದು ದೇವಸ್ಥಾನ.
ಮತ್ತೆ ನಿಮಗೆ ಸಾಯಿಬಾಬಾ ದೇವಾಲಯನೇ ಕಟ್ಟಬೇಕು ಅಂತ ಹೆಂಗ, ಯಾವ ತರ ಪ್ರೇರಣೆ ಆಯ್ತಾ?
ನಾವು ಅನ್ಕೊಂಡಿದ್ದಿಲ್ಲ ಫಸ್ಟು. ಇಲ್ಲಿ ಒಂದು ಜಾಗ ತಗೊಂಡ ಒಂದು 10 ವರ್ಷದ ಬ್ಯಾಕ್ ಸೈಡ್ ನಾವು ಬಂದಾಗ ಇಲ್ಲಿ ಸೈಟಲ್ಲಿ ಒಂದು ಸರ್ಪ ಕಾಣಿಸ್ತು. ಇಲ್ಲಿ ಆ ಸರ್ಪ ಕಾಣಿಸ್ದಾಗ ಸರಿ ಅದೇನೋ ಈ ಹೊಲದಲ್ಲಿ ಮಲ್ಕೊಂಡಿದ್ದು ಅದು ಹೋಗ್ಬಿಡುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಅದೇನಾಯ್ತು, ನಾವು 10 ವರ್ಷ ಬಿಟ್ಟು ಮತ್ತೆ 10 ವರ್ಷ ಬಿಟ್ಟು ಬಂದಾಗನು ಆ ಸರ್ಪ ಅಲ್ಲೇ ಕಾಣಿಸ್ತಾ ಇತ್ತು. ಆ ಥರ ಆಗಿ ನಾವು ದೇವಸ್ಥಾನ ಕಟ್ಟಬೇಕು ಅಂತ ಅನ್ಕೊಂಡೇ ಇದ್ದಿಲ್ಲ. ತಾನ ಯಾಕೆ ಮೈಂಡಿಗೆ ಬಂತ ಗೊತ್ತಿಲ್ಲ. ತಾನ ಬಂತು, ಫಸ್ಟ್ ಬಾಬಾದ್ ಕಟ್ಟಬೇಕು, ಬಾಬಾದ್ ಕಟ್ಬಿಡೋಣ ಅಂತ ಅನ್ಕೊಂಡು ಬಾಬಾ ದೇವಸ್ಥಾನ ಶುರು ಮಾಡಿದ್ವಿ. ಶುರು ಮಾಡಿದ್ರೆ ಆಮೇಲೆ ಪಂಚಮುಖಿ ಗಣಪತಿ ಬಂತು, ದತ್ತಾತ್ರೇಯ ಸ್ವಾಮಿ ಬಂತು, ಸುಬ್ರಹ್ಮಣ್ಯ ಬಂತು, ನಾಗಮ್ಮ ಬಂತು, ವಾಸುಕಿ ದೇವತಾ ನಾಗರಾಜ ಬಂತು. ಇಷ್ಟು ದೇವರುಗಳು ಇಲ್ಲಿ ಬಂದ್ಬಿಟ್ಟಿದ್ದಾರೆ.
ಎಲ್ಲ ಒಂದೇ ಹೆಸರು ನಡಿ ಎಲ್ಲ ಇಲ್ಲೇ
ಎಲ್ಲ ಆ ಲೈನಲ್ಲೇ ಬಂದ್ಬಿಟ್ಟಿದೆ ಎಲ್ಲ.
ಹಾ ಹಾ
ಆ ಸರ್ಪ ಎಲ್ಲಿ ಮಲಗಿತ್ತು ಆ ಲೈನಲ್ಲೇ ಬಂದಿದೆ ಹೊರತು ಈ ಕಡೆ ಯಾವ್ದು ಸರ್ಪ ನಾನು ನೋಡ್ಲೂ ಇಲ್ಲ, ನಾನು ಯಾವತ್ತೂ ನನ್ನ ಜೊತೆಗೆ ಅದು ಸಿಗ್ಲೂ ಇಲ್ಲ. ಆ ಲೈನಲ್ಲೇ ಇತ್ತು, ಆ ಲೈನಲ್ಲೇ ದೇವಸ್ಥಾನಗಳಾಗಿದೆ.
ಏನು ನೀವ್ ಹೇಳ್ತಾ ಇದ್ದೀರಾ, ದೈವ ರೂಪದ ಏನೋ ಒಂದು ಪ್ರೇರಣೆ ಆಯ್ತು, ಅದಕ್ಕೋಸ್ಕರ ಬಾಬಾ ಅವ್ರ ದೇವರನ್ನೇ ಕಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು ಸ್ವಾಮಿ, ಅವರೇ ಅವರೇ ಬಂದು ಅದನ್ನ ನಿಂತ್ಕೊಂಡು ಅವರೇ ಮಾಡಿಸ್ಕೋಬೇಕು ಅಂತ ಹೇಳಿ ಅಲ್ಲಿ ಬಂದು ಮಲಗಿದ್ದಾರೆ ಅಂತ ನನ್ನ ಮನ್ಸಿಗೆ ಬಂದ್ಬಿಡ್ತು. ಇಲ್ಲಿ ಮನೆ ಕಟ್ಟಿದ್ರೆ ಅದು ಇಂಪ್ರೂವ್ಮೆಂಟ್ ಆಗಲ್ಲ, ಅಲ್ಲಿ ಮನೆ ಕಡೆ ಆ ಕಡೆ ನಾವು ಹೋಗ್ಬಾರ್ದು. ಆ ಕಟ್ಟೆ ಹಾಕಿದ್ಮೇಲೆ ನೋಡಿ, ಅಲ್ಲಿ ಕಟ್ಟೆ ಹಾಕಿದ್ವಿ, ಆ ಕಟ್ಟೆ ಹಾಕಿದ್ಮೇಲೆ ದೇವಸ್ಥಾನ ಫಾಸ್ಟಾಗಿ ಕೆಲಸ ಆಯ್ತು. ಅಂದ ಒಟ್ಟಿಗೆ ಇದ್ದವಾಗ ಕೆಲಸ ಆಗ್ತಾ ಇದ್ದಿಲ್ಲ.
ನಮ್ಗೆ ಅನುಕೂಲನೂ ಆಗ್ತಾ ಇದ್ದಿಲ್ಲ. ಆ ಕಟ್ಟೆ ನಾವು ಹಾಕಿ ಸಪ್ರೇಟ್ ಮಾಡಿದ್ಮೇಲೆ ದೇವಸ್ಥಾನಕ್ಕೆ ಜಾಗ ಅಂತ ಅನ್ಕೊಂಡಾವಾಗ ಅಲ್ಲಿ ನಮಗೆ ಕೆಲಸಗಳು ಫಾಸ್ಟಾಗಿ ಆಯಿತು, ಜೊತೆಗೆ ಅನುಕೂಲನೂ ಆಯಿತು.
ಯಾವುದು ಅಡೆತಡೆ ಏನೂ ಆಗಿಲ್ಲ.
ಏನು ಅಡೆತಡೆ ಆಗಲಿಲ್ಲ. ನಾವು ಏನು ಅನ್ಕೊಂಡಿರ್ತೀವಿ, ಇವತ್ತು 10 ರೂಪಾಯಿ ಖರ್ಚು ಮಾಡ್ಬೇಕು ಅನ್ಕೊಂಡ್ರೆ ನಮಗೆ 1000 ರೂಪಾಯಿ ಖರ್ಚು ಮಾಡೋ ಶಕ್ತಿ ದೇವ್ರು ಕೊಟ್ಬಿಟ್ರೆ ಅಲ್ಲಿ. ಅಲ್ಲಿ ನಾವು ಇವತ್ತು ನಾವು ಗ್ರಾನೈಟ್ ಥರ ಕಾಸಿಲ್ಲ ಅಂತ ನಾವು ಅನ್ಕೊಂಡ್ರೆ ನಾಳೆ ಬೆಳಗ್ಗೆ ಗ್ರಾನೈಟೇ ಬಂದ್ಬಿಡುತ್ತೆ ಅಲ್ಲಿಗೆ. ಆ ಥರ ಅನುಕೂಲ ಆಯಿತು. ನಾವು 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 ಮಾಡಿದ್ವಿ ಅಂತ ನಾವು ಯಾವತ್ತೂ ದೊಡ್ಡ ಇಲ್ಲ ನಮಗೆ. ನಾವು ನಾವು ಬೇರೆ ಕೂಲಿ ಮಾಡಿರೋದಷ್ಟೇ. ಎಲ್ಲ ಮಾಡಿಸ್ಕೊಂಡಿರೋದು ಆ ಗುರುಗಳು, ಆ ಜಗದ್ಗುರು ಇಲ್ಲಿ ನೆಲೆಸ್ಕೊಂಡು ಸದ್ಗುರು ಸಾಯಿಬಾಬಾ ಇಲ್ಲೇ ನೆಲೆಸಿ ಅವರೆಲ್ಲರನ್ನೂ ಅವ್ರಿಗೆ ಯಾರ್ಯಾರು ಬೇಕೋ ಕರ್ಸ್ಕೊಂಡಿದ್ದಾರೆ.
ಸದ್ಗುರು ಸಾಯಿಬಾಬಾ ಅವರು.
ಅವ್ರ ಜೊತೆಗೆ ನಾಗಮ್ಮ ಬೇಕು ಅಂತ ಹೇಳಿದ್ರು, ಅವರು ಕರ್ಸ್ಕೊಂಡಿದ್ದಾರೆ. ಆಯಮ್ಮನ ಬಾಗ್ಲು ನನಗೆ ಸೂರ್ಯನ ಬಾಗ್ಲೆ ಅಂತ ಬಂತು, ಆಯಮ್ಮನ ಸೂರ್ಯನ ಬಾಗಿಲೇ ಕಟ್ಸ್ಕೊಂಡ್ರು. ಇವ್ರಿಗೆ 2 ಬಾಗ್ಲು ಬೇಕು ಅಂತ 2 ಬಾಗ್ಲು ಇಟ್ಟಿದ್ದೀವಿ. ಅವ್ರಿಗೆ ಏನೇನು ಅವರು ಏನೇನು ಅನ್ಕೊಂಡ್ರು ಅವರೇ ಮಾಡಿಸ್ಕೊಂಡ್ರು. ಇದು ನಮ್ದು ಏನೂ ಇಲ್ಲ, ನಮ್ದು ಏನಿದ್ರು ಬೇರೆ ಕೆಲಸ ಮಾಡೋದಷ್ಟೇ ಅಷ್ಟೇ.
ನೀವು ಪಾತ್ರಧಾರಿಗಳಷ್ಟೇ.
ಮಿಕ್ಕಿದ್ದೆಲ್ಲ ನಾವು ನಮ್ಮದು ಇದು ನಮ್ದು ಅಂತ ಏನೂ ಇಲ್ಲ ಇಲ್ಲಿ. ಎಲ್ಲ ತಂದೆ ಆ ಶಕ್ತಿ ಕೊಟ್ಟು ಅವ್ರು ಮಾಡಿಸ್ಕೊಂಡು ನಮ್ಮನ್ನು ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ.
ಓಕೆ, ಬಹಳ ಖುಷಿ ಆಯಿತು.
100 ರೂಪಾಯಿ ಖರ್ಚು ಮಾಡೋಕ್ಕೆ ಶಕ್ತಿ ಇಲ್ದಿರಾ, 100 ರೂಪಾಯಿ ಶಕ್ತಿ ಸರ್ ನಮಗೆ 100 ರೂಪಾಯಿ ಖರ್ಚು ಮಾಡೋ ಶಕ್ತಿ ಇದ್ದಿಲ್ಲ.
10 ಜನ ಕೈ ಹಾಕಿ ಹಂಗೆ ನಿಲ್ಸಿದ್ದಾರೆ.
ಆದ್ರೆ ಕೆಲಸಗಳು ನಡೀತಾ ಇತ್ತು, ಅಲ್ಲ ಸಂಪಾದನೆ ಮಾಡ್ತಾ ಇದ್ವಿ. ಆ ದುಡ್ಡು ಎಲ್ಲಿ ಹೋಗ್ತಾ ಇತ್ತು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇವತ್ತು ಆ 100 ರೂಪಾಯಿ ಬರೋದು ದಾರಿಗೆ ಕರೆಕ್ಟಾಗಿ ಅದು ಕೆಲಸಕ್ಕಾಗುತ್ತೆ. ಆ ಥರ ಒಂದು ಶಕ್ತಿ ಕೊಟ್ಟಿರೋದಕ್ಕೆ ನಾವು ಇದನ್ನ ನಿಂತ್ಕೊಂಡು ಇಷ್ಟು ಇದೆಲ್ಲ ಮಾಡಿ ಅನ್ನದಾನ ಮಾಡಬೇಕು, 4 ಜನಕ್ಕೆ ಏನಾದರೂ ಒಂದು ಕಷ್ಟಕ್ಕೆ ಹೆಲ್ಪ್ ಆಗಬೇಕು, ಇಲ್ಲಿ ಏನೋ ಒಂದು ಒಂದು ಒಳ್ಳೇದು ಮಾಡ್ಬೇಕು 10 ಜನಕ್ಕೆ ಅಂತೇಳಿ ಆ ಮೈಂಡಿಗೆ ಬಂದು ಅವರೇ ಮಾಡಿಸ್ಕೊತಾ ಇದ್ದಾರೆ. ನೀನೇನು ಮಾಡಬೇಡ, ನಾನು ಹೇಳ್ದಷ್ಟೇ ಮಾಡು, ನಿನ್ಗೆ ಏನು ಬೇಕು ಅದನ್ನ ನಾನು ಕೊಡ್ತೀನಿ, ನಾನೇನು ಬೇಕಂದು ಮಾಡಿಸ್ಕೊತೀನಿ ಅಂತ ನನಗೆ ಪ್ರೇರಣೆ ಆಗಿರೋದು. ನೀನೇನು ಮಾಡೋಕೆ ಹೋಗ್ಬೇಡ, ಜಾಸ್ತಿ ಸಾಲ ಮಾಡಬಾರ್ದು, ಸಾಲ ಮಾಡಿ ಒಂದು ಇಟ್ಕೆನೂ ತರಬೇಡ, ಮನೆಗೆ ತೊಂದರೆ ಕೊಟ್ಟು ಅದನ್ನು ತಂದು ಇಲ್ಲಿ ಹಾಕ್ಬೇಡ, ಅದನ್ನು ನಿನ್ಗೆ ಏನು ಬೇಕು ನಾನು ಕೊಡ್ತೀನಿ, ಅದನ್ನು ಮಾಡು. ನಾನು ಏನು ಹೇಳ್ತೀನಿ ಅದನ್ನೇ ಮಾಡು. ನೀನು ಸಾಲ ಮಾಡ್ತೀನಿ ಅಂದರೆ ಕೆಲಸ ನಿಂತೋಗ್ಬಿಡುತ್ತೆ. ಆ ಥರ ಆಗಿ.
ನೀವು ಹೇಳ್ತಾ ಇರೋದು ದುಡ್ಡಿದ್ದವರೆಲ್ಲ ದೇವಾಲಯ ಕಟ್ಟಕ್ಕಾಗಲ್ಲ, ಆದ್ರೂ ನಮ್ ದುಡ್ಡೇ ಇಲ್ಲ, ಏನೋ ಒಂದು ದೇವಾಲಯ ಕಟ್ಟಿದ್ದೀರಿ ಅಂತ ಓಪನ್ ಆಗಿ ಹೇಳ್ತಾ ಇದ್ದೀರಾ.
ಹೌದು ಹೌದು ಸ್ವಾಮಿ, ದುಡ್ಡೇ ನಮ್ಮ ಹತ್ರ ಇಲ್ದಿರ ನಾವು ಒಂದು ದೇವಸ್ಥಾನ ಕಟ್ಟಿದ್ದೀವಿ, ಅದು ಆ ತಂದೆನೇ ಮಾಡಿಸ್ಕೊಂಡ್ರು ಎಲ್ಲ. ಇನ್ನೂ ಅಷ್ಟು ಅಪ್ಪ ಕೊಡ್ಲಿ, ಇನ್ನೂ 10 ಜನ ನಾವು ಹೆಲ್ಪ್ ಮಾಡ್ತೀವಿ, 10 ಜನಕ್ಕೆ ಊಟ ಹಾಕ್ಬೇಕು, ಯಾವತ್ತು ಇಲ್ಲಿ ತಾಂಡೋಡ್ಬೇಕು. ಆ ದೇವಿ ಬಂದಿಲ್ಲ, ಅಮ್ಮ ಮಾತಾ ಅನ್ನಪೂರ್ಣೇಶ್ವರಿ ಇಲ್ಲಿ ತಾಯಿ ನೆಲಿಬೇಕಿಲ್ಲಿ. ಯಾರು ಹೊಟ್ಟೆ ಹಸಿದಿದೆ ನನಗೆ ಅಂತ ಯಾರು ನೊಂದ್ಕೊಂಬಾರ್ದು,
ನಿಮ್ ದೇವಾಲಯಕ್ಕೆ ಬಂದವ್ರು ಯಾರು ಹೊಟ್ಟೆ ಹಸ್ಕೊಂಡು ಹೋಗ್ಬಾರ್ದು.
ಹೋಗ್ಬಾರ್ದು. ನೀರಾದ್ರೂ ನಮ್ಮ ಕೈಲಿ ಗಂಜಿ ಆದ್ರೂ ಕೊಡ್ತೀವಿ. ಆ ಶಕ್ತಿ ನಮ್ಗೆ ಆ ಭಗವಂತ ಕೊಟ್ಟರು ಆ ತಾಯಿ ನಮ್ಮನ್ನು ಕಾಪಾಡಬೇಕು ಅಂತ ನಾವು ಕೇಳ್ಕೊಂತೇವೆ.
ಓಕೆ, ದೇವರು ಇನ್ನಷ್ಟು ನಿಮಗೆ ಆರೋಗ್ಯ, ಐಶ್ವರ್ಯ, ಆಯುಷ್ ಕೊಟ್ಟು ಇನ್ನಷ್ಟು ಒಳ್ಳೆ ಪ್ರಗತಿಪರ ಕೆಲಸಗಳು ಮಾಡಲಿ ಅಂತ ನಮ್ಮ ಈಗಲೇ TV ಕಡೆಯಿಂದ ತಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀರಿ.
ಸರ್ ಆಯ್ತು ಆಗಲಿ, ಆಯ್ತು, ಆಗಲಿ.
ಒಳ್ಳೇದಾಗಲಿ ನಿಮಗೆ. ಹೆಸರಮ್ಮ?
ರತ್ನಮ್ಮ ಅಂತ ಅವ್ರ ಅಕ್ಕ, ನಾನು ವೆಂಕಟೇಶ್ವರ ಅಕ್ಕ. ಅಂದ್ರೆ ಅವಾಗೆಲ್ಲಾನು ನಾವು ಬೇಡ ಅಂತ ಹೇಳ್ತಾ ಇದ್ರಿ, ಬೇಡ ದೇವಸ್ಥಾನ ಎಲ್ಲ ಮಾಡಕ್ ಹೋಗ್ಬೇಡಪ್ಪ, ಇದೆಲ್ಲ ನಮ್ಗೆ ಆಗ್ ಬರಲ್ಲ, ನೀವು ಒಬ್ಬನ ಕೈಲಿ ಮಾಡಕ್ ಆಗಲ್ಲ, ಇದು ಒಬ್ಬರ ಕೆಲಸ ಅಲ್ಲ, ಹತ್ತಾರು ಜನ ಸಾವಿರಾರು ಜನ ಸೇರಿ ಮಾಡೋ ಅಂತ ಕೆಲಸ, ನಿನ್ ಕಷ್ಟ ಆಗುತ್ತೆ, ನಾಳೆ ತೊಂದರೆ ಆಗುತ್ತೆ, ನೀನ್ ಮಾಡಬೇಡ ಅಂತ ನಾವ್ ಹೇಳಿದ್ದು.
ಇಲ್ಲ, ಯಾರೇನು ಹೇಳಿದ್ರು ಕೇಳಿಲ್ಲ ನಮ್ಮ ತಮ್ಮ. ಇಲ್ಲ ಅಕ್ಕ, ನಾನು ಮಾಡಬೇಕು, ನಾನು ಮಾಡಬೇಕು, ನನ್ನ ಕೈಲ ಬಾಬಾ ನನ್ನ ಕೈಲಿ ಮಾಡಿಸ್ಕೊಂತಾನೆ, ನಾನು ಮಾಡಬೇಕು ಅಂತ ಹಠ ಮಾಡಿಬಿಟ್ಟ. ಎಲ್ರೂ ನಮ್ಮ ಮನೆ ಜನ ಎಲ್ರೂ ಹೇಳಿ ನೋಡಿದ್ರಿ, ಬೇಡವೇ ಬೇಡ ಈ ಕೆಲಸ, ನಿಂಗೆ ಆಗಲ್ಲ, ಇದೊಬ್ಬರ ಕೆಲಸ ಅಲ್ಲ ಅಂತ. ಇಲ್ಲ, ನಾನು ಮಾಡ್ತೀನಕ್ಕ, ನಾನು ಮಾಡಲ್ಲಕ್ಕ, ನಾನು ಮಾಡಿಸ್ಕೊಂತಾನೆ ಬಾಬಾ, ಬಾಬಾ ಮಾಡಿಸ್ಕೊಂತಾನೆ, ನಾನು ಮಾಡ್ತೀನಿ ಅಂತ ಹಠ ಹಿಡಿದು ಮಾಡಿದ್ದು. ಸರಿ, ಹಿಂಗೆ ಎಲ್ಲಾನು ಏನೋ ಮಾಡಿ ಮಾಡಿಕೊಂಡು ಇಲ್ಲಿ ಮನೆ ಕಟ್ಕೊಂಡು ಆಮೇಲೆ ದೇವಸ್ಥಾನ ಶುರು ಮಾಡಿದ್ರು, ಆಗ್ತಾ ಇತ್ತು. ಆದರೂ ಸ್ವಲ್ಪ ತೊಂದರೆಗಳು ಜಾಸ್ತಿನೇ ಇತ್ತು. ಆಮೇಲೆ ಆಮೇಲೆ ಏನಾಯಿತು ಅಂದರೆ, ಇದು ಅದೇ ಅವ್ರು ಹೇಳ್ದಂಗೆ ವಾಸ್ತು ಸ್ವಲ್ಪ ಆ ಕಡೆ ಸೇರಿಸಿ ಈ ಕಡೆ ಮಾಡಿದ್ಮೇಲೆ ಸ್ವಲ್ಪ ಅನುಕೂಲನೂ ಆಯಿತು, ದೇವಸ್ಥಾನನೂ ಬೇಗ ಆಯಿತು. ಈಗಾಗಲೇ 2-3 ವರ್ಷದ್ದು ದೇವಸ್ಥಾನ ಕಟ್ಟಿ ಆಗಿತ್ತು. ಈಗೆಲ್ಲ ಇದಾಯಿತು, ದೇವಸ್ಥಾನನೂ ಆಯಿತು. ಇವಾಗ ಇದೆಲ್ಲ ಪೂಜೆಗೆ ಪ್ರತಿಷ್ಠಾಪನೆಗೆ ಅಂತ ರೆಡಿ
ಇದು ಆಟೋಮೆಟಿಕ್.
ಇನ್ನು ಮುಂದೆ ನೀವು ಅವ್ರ ಜೊತೆಗೆ ಕೈ ಜೋಡಿಸಿ.
ಆಟೋಮೆಟಿಕ್ಕಾಗಿ ನಾವು ಜೋಡಿಸ್ತೀರಿ. ನಮ್ಗೆ ಆ ಶಕ್ತಿ ಕೊಡ್ಲಿ ಬಾಬಾ, ನಮ್ಗೆ ಶಕ್ತಿ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಎಲ್ಲಾರನ್ನೂ ಚೆನ್ನಾಗಿಟ್ಟಿರ್ಲಿ, ನಮ್ಮ ಕುಟುಂಬದಲ್ಲಿ ಎಲ್ಲರೂ ಚೆನ್ನಾಗಿರ್ಲಿ, ಇಡೀ ಕರ್ನಾಟಕನೇ ಚೆನ್ನಾಗಿ ಬದುಕ್ಲಿ, ಚೆನ್ನಾಗಿರ್ಲಿ.
ಖಂಡಿತ. ಓಕೆ, ಖಂಡಿತ ಖಂಡಿತ.
ಆ ಬಾಬಾ ಸೇವೆ ನಾವು ಮಾಡ್ತೀವಿ, ನಮ್ಗೆ ಆ ಶಕ್ತಿ ಕೊಡ್ಲಿ.
ಓಕೆ, ನೀವು ನಮ್ಮ ಈಗಲೇ ಟಿವಿ ಬಂದು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು.
ಅಂತ
ನೀವು ಆದಷ್ಟು ನಮ್ಮ ವೆಂಕಟೇಶ್ ಅಣ್ಣ ಅವ್ರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ, ಓಕೆನಾ?
ಅದು ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡೇ ಮಾಡ್ತೀವಿ.
ಓಕೆ ಅಮ್ಮ, ತಮ್ಮ ಹೆಸರಮ್ಮ?
ನಾಗರತ್ನ.
ನೀವು ವೆಂಕಟೇಶಪ್ಪ ಅವರ ಧರ್ಮಪತ್ನಿ.
ಶ್ರೀಮತಿ. ಹಾಂ.
ನಿಮ್ಗೆ ಏನು ಅನಿಸ್ತು ಈ ಒಂದು ದೇವಾಲಯ ಕಟ್ಟುವಾಗ ಸ್ಟಾರ್ಟಿಂಗು, ಇವಾಗ ಏನು ಅನಿಸ್ತಾ ಇದೆ?
ನಮ್ಗೆ ಅವಾಗಂತೂ ನಾವು ಯಾವಾಗಲೂ ಜಗಳನೇ ಆದ್ರೂ ಹೇಳ್ತಾ ಇದ್ವಿ, ಬೇಡ ದೇವಸ್ಥಾನ ಬೇಡ ಬೇಡ ಅಂತಾನೆ ಹೇಳ್ತಾ ಇದ್ವು. ಆದ್ರೂ ಈಗ ಏನೋ ದೇವ್ರ ಪವಾಡದಿಂದ ನಮಗೆ ಒಂದೊಂದು ಸ್ವಲ್ಪ ಅನುಕೂಲ ಆಯಿತು. ಅದಕ್ಕೋಸ್ಕರ ಇವಾಗ ನಾವು ನನಗೂ ಹುಷಾರಿರ್ತಾ ಇಲ್ಲ, ನಾನು ಇಷ್ಟು ಕೆಲಸ ಮಾಡ್ಕೊತೀನಿ ಅಂತಲೂ ಗೊತ್ತಿರಲಿಲ್ಲ. ಆದ್ರೂ ಏನೋ ಆಟೋಮೆಟಿಕ್ನಲ್ಲಿ ನಾನು ಒಬ್ಬರನ್ನೂ ಇಟ್ಕೊಂಡಿರೋ ನನ್ನ ಕೆಲಸಗಳೆಲ್ಲ ನಾನು ಮಾಡ್ಕೊಂಡು ಹೋಗ್ತೀನಿ. ಆದರೂ ದೇವರು ನನಗೆ ಶಕ್ತಿ ಕೊಡಲಿ, ಮುಂದಕ್ಕೆ ಇದೇ ಥರ ಮಾಡ್ಕೊಂಡು ಹೋಗೋಷ್ಟು ಶಕ್ತಿ ಅಷ್ಟೇ ನಾನು ಹೇಳ್ಕೊಳೋದು.
ಮತ್ತೆ ಶಕ್ತಿ ಕೊಟ್ಟಿದ್ದಾರೆ, ಆದಷ್ಟು ಒಂದು ಈ ಲೆವೆಲ್ಗೆ ಒಂದು ತಗೊಂಡ್ ಬಂದಿದ್ದಾರೆ.
ತಗೊಬಂದು ನಿಲ್ಸಿದ್ದಾರೆ.
ನೀವು ಕೂಡ ಅದಕ್ಕೆ ಕೈ ಜೋಡಿಸಿದ್ದೀರಾ.
ಹಾಂ,
ಮುಂದೆ ಇನ್ನೂ ನಿಮ್ಮ ಕೈಯಲ್ಲಾಗದಂತಹ ಸಹಾಯ ಮಾಡಿ ಅಂತ ಹೇಳಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಿಮಗೆ.
ಮಾಡ್ತೀನಿ.
ಚಂದ್ರು ಅಂತ, ಆನೇಕಲ್ಲು. ನನಗೆ ಇಲ್ಲಿ ರಾಯರು ಅಂತ ಕರೀತಾರೆ, ಎಲ್ರಿಗೂ ಗೊತ್ತು. ವೆಂಕಟೇಶಣ್ಣ ಅವರು ನನಗೆ ಬಹಳ ಆತ್ಮೀಯರು. ಈ ಸಾಯಿಬಾಬಾ ದೇವಸ್ಥಾನನ ತಳಿ ರಸ್ತೆ ತೆಲಗರಳ್ಳಿ ಗೇಟ್ನಲ್ಲಿ ನಿರ್ಮಿಸಿದ್ದಾರೆ. ಇದು ಬಹಳ ಪವಾಡ ಇದೆ. ಮತ್ತೆ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಈಗಾಗಲೇ ನಾವು ಮನಸ್ಸಲ್ಲಿ ಅನ್ಕೊಂಡಿದ್ದು ನೆರವೇರ್ತಿದೆ. ಇವತ್ತು ಹೋಮಗಳು ನಡೆದಿದೆ. ನಿನ್ನೆಯಿಂದ ಈ ಸಾಯಿಬಾಬಾ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ. ನಾಳೆ ಮಹಾಪೂರ್ಣಾಹುತಿ ಹೋಮ ಇದೆ. ಮತ್ತೆ ವೆಂಕಟೇಶ್ವರ ಚಿತ್ರಮಂದಿರದಿಂದ ತೆಲಗರಳ್ಳಿ ಗೇಟ್ವರೆಗೂ ಸಾಯಿಬಾಬಾ ಭಜನೆ ಮುಖಾಂತರ ಒಂದು ಮೆರವಣಿಗೆ ಇದೆ. ಎಲ್ಲ ಭಕ್ತಾದಿಗಳು ಸಕುಟುಂಬ ಸಮೇತರಾಗಿ ಬಂದು ಭಾಗವಹಿಸಿ ಶ್ರೀ ಸದ್ಗುರು ಸಾಯಿಬಾಬಾರವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ. ಭಕ್ತರ ಬೇಡಿಕೆಗಳನ್ನ ಈಡೇರಿಸುವಂತ ಯಾರಾದ್ರೂ ಇದ್ರೆ ಅದು ಭಗವಂತ ಮಾತ್ರ. ಭಗವಂತ ಎಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಮೃದ್ಧಿಯನ್ನ ನೀಡ್ಲಿ ಅಂತ ಆ ಸದ್ಗುರು ಸಾಯಿಬಾಬಾ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಓಕೆ, ಧನ್ಯವಾದಗಳು.